ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನನ್ನ ಚಾನೆಲ್ ಅಲ್ಲಿ ಅಡಿಗೆಗಳನ್ನ ಮಾಡಿ ತೋರ್ಸೋದು ಒಂದ್ ಸೆಗ್ಮೆಂಟ್ ಆದ್ರೆ, ನಾನೇ ಹೋಗಿ ಹೋಟೆಲ್ಗಳಲ್ಲಿ ಫುಡ್ ವ್ಲಾಗ್ಸ್ ಅಂದ್ರೆ ಫುಡ್ ರಿವ್ಯೂ ಮಾಡೋದು ಒಂದ್ ಸೆಗ್ಮೆಂಟ್. ಜೊತೆನಲ್ಲಿ ನಾವು ಟ್ರಾವೆಲ್ ಮಾಡಿದಾಗ ಟ್ರಾವೆಲ್ ಇನ್ಫಾರ್ಮೇಶನ್ ಕಂಪ್ಲೀಟ್ ಆಗಿ ನಿಮಗೆ ಕೊಡ್ತೀವಿ. ಲೈಕ್ ಇಂಟರ್ನ್ಯಾಷನಲ್ ಟ್ರಾವೆಲ್ ಆಗಿರಬಹುದು ಅಥವಾ ಬೇರೆ ಒಂದು ಜಾಗ ಆಗಿರಬಹುದು, ಅದಕ್ಕೆ ಹೇಗೆ ಹೋಗ್ಬೇಕು, ಏನೇನ್ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲ ಎ ಟು ಝೆಡ್ ಬಡ್ಜೆಟ್ ಇಂದ ಹಿಡಿದು ಇನ್ಫಾರ್ಮೇಶನ್ ಕೊಡ್ತೀವಿ. ಅಂಡ್ ಇಷ್ಟಲ್ಲದೆ ವ್ಲಾಗ್ಸ್ ಇಷ್ಟು ನಡೀತಿರುತ್ತೆ ಅಲ್ವಾ? ಸೊ ನನ್ನ ಚಾನಲ್ ಅಲ್ಲಿ ನೀವು ಅಡಿಗೆ ಮಾಡ್ಬೇಕು ಅಂದ್ರೆ Roopa Prabhakar official at Gmail dot ಕಾಮ್ಗೆ ನೀವು ಮಾಡ್ಬೇಕು ಅಂತಿರುವಂತ ವೆಜ್ ರೆಸಿಪಿನ ಮೇಲ್ ಮಾಡಿದ್ರೆ ನಾವೇ ನಿಮ್ಮ ಮನೆಗೆ ಬಂದು ಶೂಟ್ ಮಾಡ್ತೀವಿ. ಸೊ ಇವತ್ತು ನಾವು ಪದ್ಮನಾಭ ನಗರದಲ್ಲಿ ಇರುವಂತ ನಮ್ಮ ನಿಮ್ಮ ಫೇವ್ರೆಟ್ ಸುನಂದ ಆಂಟಿ, ಸೋನಾ ಆಂಟಿ ಮನೆಗೆ ಬಂದಿದೀವಿ.
ಎಲ್ರಿಗೂ ನಮಸ್ಕಾರ.
ಹೇಗಿದ್ದೀರಾ ಆಂಟಿ?
ಚೆನ್ನಾಗಿದ್ದೀನಿ.
ಚೆನ್ನಾಗಿ. ನೀವು ಬಿಡಿ, ಫುಲ್ ನೋಡಿ ಟಿಪ್ ಟಾಪ್ ಸೂಪರ್ ಯಾವಾಗ್ಲೂ. ಸೊ ಎಸ್, ಸುನಂದ ಆಂಟಿ ಬಂದಿದ್ದಾರೆ ಅಂದ್ಮೇಲೆ ಯಾವ್ದೋ ಒಂದು ಹೊಸ ರೆಸಿಪಿ ಅಥವಾ ಹಳೆ ರೆಸಿಪಿನ ರೀಇನ್ವೆಂಟ್ ಮಾಡೋದು, ಈ ತರದ್ ಏನೋ ಒಂದು ಒಟ್ನಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿಲ್ಲದೆ ಇರುವಂತಹ ಯಾವ್ದೋ ಒಂದು ರೆಸಿಪಿನ ಹೆಕ್ಕಿ ತಗೊಂಡು ಬಂದಿರ್ತಾರೆ ಅಲ್ವಾ? ಸೊ ಇವತ್ತು ಏನ್ ಮಾಡ್ತಾ ಇದ್ದೀರಾ ಆಂಟಿ?
ಇವತ್ತು ಯಥಾ ಪ್ರಕಾರ ಉತ್ತರ ಕರ್ನಾಟಕದವಳು ನಾನು.
ಹ್ಮ್
ಉತ್ತರ ಕರ್ನಾಟಕದ್ದೇ ಮಾಡ್ತೀನಿ.
ಉತ್ತರ ಕರ್ನಾಟಕದ ಸ್ಪೆಷಲ್ ಏನದು?
ಹ್ಮ್, ಹೌದು, ಉತ್ತರ ಕರ್ನಾಟಕದ ಸ್ಪೆಷಲ್ ಅದು. ಸ್ಪೆಷಲ್ ಮೀನ್ಸ್ ಅಲ್ಲಿ ರೆಗ್ಯುಲರ್, ನಮಗ್ ಸ್ಪೆಷಲ್ ಅಷ್ಟೇ ಅದು.
ಹ್ಮ್ ಇಲ್ಲಿ ಸ್ಪೆಷಲ್.
ಹೌದು, ಆ, ಹಿಟ್ಟಿನ ಹೋಳಿಗೆ ಅಂತ.
ಹಾ,
ಹಿಟ್ಟಿನ ಹೋಳಿಗೆ ಅಂತ.
ಹಿಟ್ಟಿನ ಹೋಳಿಗೆ. ಓಕೆ.
ಹೇ- ಹೋಳಿಗೆ ಅಂದ್ರೆ ಸಿಹಿ ಅಲ್ಲ ಅದು, ಆ, ಸಪ್ಪೆನೆ.
ಹ್ಮ್ ಹ್ಮ್
ಹಿಟ್ಟಿನ ಹೋಳಿಗೆ ಅಂತ ಕರಿತೀವಿ.
ಹ್ಮ್
ಅದು ಮಾಡೋ ವಿಧಾನ ಬೇರೆ ಬೇರೆ ಇರುತ್ತೆ.
ಹ್ಮ್
ಆ ವಿಧಾನನ ನಿಮ್ಗೆ ಅಡುಗೆ ಮೇಲೆ ನಾನು ತೋರಿಸ್ತೀನಿ.
ಅಂದ್ರೆ ಬಿಳಿ ಹೋಳಿಗೆ ಅಂತ ಹೇಳ್ತೀವಲ್ಲ, ಆ ತರನ ಆಂಟಿ?
ಬಿಳಿ ಹೋಳಿಗೆ ಅಂತೀರಾ, ಹಿಟ್ಟು ಅದ್ರಲ್ಲೇ ಎರಡು ಮೂರು ಥರ ಮಾಡ್ತೀನಿ ನಾನು.
ಹ್ಮ್ ಓಕೆ, ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಹಿಟ್ಟಿನ ಹೋಳಿಗೆ.
ಅದೇನು ಅನ್ನೋದು ಹೇಳ್ತೀನಿ. ಹಿಟ್ಟಿನ ಹೋಳಿಗೆ.
ಹಾ, ಖಾರ ಹಿಟ್ಟಿನ ಹೋಳಿಗೆ ಅನ್ನೋಣ ನಾವು?
ಇಲ್ಲ ಇಲ್ಲ, ಈ ಖಾರ ಬರೋದೇ ಇಲ್ಲ ಅದು.
ಖಾರನೂ ಬರಲ್ಲ, ಅದು ಸ್ವೀ ಸ್ವೀಟ್ ಅಂತೂ ಅಲ್ಲ, ಚಪಾತಿ ತರನ.
ಚಪಾತಿ ಥರ ಅದು ಆಲ್ಮೋಸ್ಟ್.
ಯಾಕಂದ್ರೆ ಹೋಳಿಗೆ ಅಂದ ತಕ್ಷಣ ಜನಕ್ಕೆ ಸ್ವೀಟ್ ಅಂತ ಕನ್ಫ್ಯೂಸ್ ಆಗ್ಬಿಡ್ತಾರೆ.
ಹೌದು, ಅದಕ್ಕೆ ಹೇಳಿ ಸ್ವೀಟ್ ಅಲ್ಲ ಅಂತ.
ಹಾ, ಕರೆಕ್ಟ್. ಓಕೆ, ಸೊ ಇದ್ರ ಬಗ್ಗೆ ನನ್ಗೂ ಜಾಸ್ತಿ ಗೊತ್ತಿಲ್ಲ. ಈ ಹಿಟ್ಟಿನ ಹೋಳಿಗೆ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗ್ ಮಾಡೋದು ಎಲ್ಲದನ್ನು ಅಡಿಗೆ ಮನೆಗೆ ಹೋಗಿ ನೋಡೋಣ. ನಾನು ಅಡಿಗೆ ಮನೆ ಹೋಗ ಹೋಗೋಷ್ಟ್ರೊಳಗೆ ನೀವೇನ್ ಮಾಡ್ಬೇಕು ಹೇಳಿ? ನಿಮಗೆ ಗೊತ್ತಿದೆ ಅದು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾತ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿನ ತೋರಿಸಿ, ಸರಿನಾ? ಅಡಿಗೆ ಮನೆಗೆ ಹೋಗೋಣ ಬನ್ನಿ. ಓಕೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಹಿಟ್ಟಿನ ಹೋಳಿಗೆ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇವಾಗ ಆಂಟಿ ಹೇಳ್ತಾ ಹೋಗ್ತಾರೆ.
ಚಿರುಡಿ ರವ, ಇದು ಕಲ್ಸೋಕ್ ಬೇಕು.
ಹ್ಮ್ ಹ್ಮ್
ಹಿಟ್ಟು ಕಲ್ಸೋಕೆ ಚಿರುಡಿ ರವ, ಗೋಧಿ ಹಿಟ್ಟು, ಉಪ್ಪು ಹಾಕಿ ಕಲ್ಸ್ಕೊತೀನಿ. ಉಪ್ಪು ಹಾಕಿ ಇದನ್ನ ಒಂದ್ ಕಡೆ ಇಟ್ಕೋತೀನಿ.
ಹ್ಮ್ ಹ್ಮ್ ಹ್ಮ್
ಗೋಧಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಳ್ಳೋದು, ಚಪಾತಿ ಹಿಟ್ಟಿನ ಅದಕ್ಕೆ.
ಹ್ಮ್ ಅಂದ್ರೆ ಚಪಾತಿ ಹಿಟ್ಟಿನ ಅದಕ್ಕೆ.
ಇದು ಜೋಳದ ಹಿಟ್ಟು.
ಓ
ಇದು ಜೋಳದ ಹಿಟ್ಟಲ್ಲಿ ನಾ ಮಾಡ್ತಾ ಇರೋದು.
ಹ್ಮ್
ಇದಕ್ಕೆ ಜೋಳದ ಹಿಟ್ಟು ಹಾಕೋಬಹುದು, ಸಜ್ಜೆ ಹಿಟ್ಟು ಹಾಕೋಬಹುದು, ಆಮೇಲೆ ರಾಗಿ ಹಿಟ್ಟು ಹಾಕೋಬಹುದು, ಇಲ್ಲ ಚಿರುಡಿ ರವೆ ಹಾಕೊಂಡೆ ಮಾಡ್ಬೋದು.
ಓ ಹ್ಮ್.
ಎರಡು ಮೂರು ಥರ ಮಾಡ್ಬೋದು. ನಾನು ಆರೋಗ್ಯ ದೃಷ್ಟಿಯಿಂದ ಜೋಳದ ಹಿಟ್ಟು ಹಾಕಿದ್ದೀನಿ, ಆಯ್ತಾ.
ಹ್ಮ್
ಜೋಳದ ಹಿಟ್ಟು ಉಕ್ಕರ್ಸ್ಕೋಬೇಕು, ಉಪ್ಪು ಒಂಚೂರು ತುಪ್ಪ ಹಾಕಿ ಉಕ್ಕರ್ಸ್ಕೊಂಡು ಇದು ಅಕ್ಕಿ ಹಿಟ್ಟು ನಡ್ಸೋಕ್ ಬೇಕು.
ಹ್ಮ್ ಹ್ಮ್ ಇದು ಅಕ್ಕಿ ಹಿಟ್ಟು ಒತ್ತಿಟ್ಟು ತರನಾ?
ಹಾಂ, ಒತ್ತಿಟ್ಟು ಅದು ಯಾಕಂದರೆ ಇದು ಕ್ರಿಸ್ಪಿ ಬರುತ್ತೆ ಇದು ಹಾಕಿದರೆ.
ಓ ಓ ಸೂಪರ್ ಸೂಪರ್.
ಇಲ್ಲಿದ್ರೆ ಜೋಳದ ಹಿಟ್ಟು ಇವೆರಡು ಕಲ್ಸೋಕೆ ಉಪ್ಪು ಹಾಕಿ ಕಲ್ಸ್ಕೊಳ್ಳೋದು, ಉಕ್ಕರ್ಸ್ಕೊಳ್ಳೋಕೆ
ಸೊ ಇದು ಕಲ್ಸ್ಕೊಳಕ್ಕೆ ಗೋಧಿ ಹಿಟ್ಟು, ಚಿರೋಟಿ ರವೆ, ಉಪ್ಪು ಕಲ್ಸಕ್ಕೆ, ಜೋಳದ ಹಿಟ್ಟು ಒಂಚೂರು ಉಪ್ಪು ಉಕ್ಕರ್ಸ್ಕೊಳಕ್ಕೆ, ಅಕ್ಕಿ ಹಿಟ್ಟು ಒತ್ತಿಟ್ಟಿಗೆ.
ಕಲ್ಸ್ ಒತ್ತಿ ಹಿಟ್ಟಿಗೆ
ಆಹಾ ಸೂಪರ್. ಸೊ ಎಲ್ಲ ಹಿಟ್ಟುಗಳು Very nice.
ಎಲ್ಲ ಹಿಟ್ಟೆ.
Almost ಎಲ್ಲ ಸೇಮ್ ಸೇಮ್ ಕ್ವಾಂಟಿಟಿ ಇದೆ. ಅಕ್ಕಿ ಹಿಟ್ಟು ಒಂಚೂರು ಕಡಿಮೆ ಇದೆ, ಅದೇ ಒತ್ತಿಟ್ಟಾಗಿರೋದ್ರಿಂದ ಅಷ್ಟೇ.
ಹೌದು, ಕಡಿಮೆ ಅದೇನು ಅಷ್ಟು ಇನ್ನೂ ಕಡಿಮೆ ಆಗುತ್ತೆ. ಹೌದು, ಅಷ್ಟೇ ಕಡಿಮೆ.
ಚಿರೋಟಿ ರವೆ ಒಂಚೂರು ಕಡಿಮೆ ಇದೆ ಅಲ್ಲ?
ಹೌದು, ಸಾಕು.
ಹಾ ಓಕೆ, ವೆರಿ ನೈಸ್. ಸೊ ಆರೋಗ್ಯ ದೃಷ್ಟಿಯಿಂದ ಜೋಳದ ಹಿಟ್ಟು ತಗೊಂಡು ಮಾಡ್ತಿದ್ದಾರೆ ಈಗ. ಈ ಫಸ್ಟ್ ಏನ್ ಮಾಡ್ಬೇಕಂಟ ಈಗ ಉಕ್ಕರ್ಸ್ಕೋಬೇಕಾ?
ಈಗ ಇದನ್ನ ನೀ ಉಕ್ಕರ್ಸ್ಕೊತೀನಿ.
ಹಾ, ಉಕ್ಕರ್ಸ್ಕೊಳ್ಳೋದು ಅಂದ್ರೆ ನೀರ್ ಹಾಕಿ ಹಿಟ್ಟು ಹಾಕಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳೋದು, ಮುದ್ದೆ ತರ ಬೇಸಿಕ್ಲಿ ಅಲ್ವಾ ಆಂಟಿ?
ಮುದ್ದೆನೆ ಮುದ್ದೆನೆ
ಹಾ, ಮುದ್ದೆನೆ, ಹಿಟ್ಟಿನ ಮುದ್ದೆ, ರಾಗಿ ಹಿಟ್ಟು ಹಿಟ್ಟೇನೆ, ಹಿಟ್ಟಿನ ಮುದ್ದೆ.
ಇದಕ್ಕೆ ಉಪ್ಪು ಹಾಕೋತೀನಿ.
ಓ, ಫಸ್ಟ್ ಉಪ್ಪು ಹಾಕೊಂಡ್ಬಿಡ್ತೀರಾ?
ಉಪ್ಪು ಹ್ಞೂ
ಹಾ, ಅಂದ್ರೆ ಇವಾಗ ಒಂದ್ ಕಪ್ ಜೋಳದ ಹಿಟ್ಟು ತಗೊಂಡಿದ್ರೆ ಎರಡು ಕಪ್ ನೀರು.
ಎರಡು ಎರಡು ಕಪ್ ನೀರು.
ಓಕೆ, ಅದು ಇಂಪಾರ್ಟೆಂಟ್ ಅಲ್ವಾ? ಯಾಕಂದ್ರೆ ಎಷ್ಟೊಂದ್ ಜನಕ್ಕೆ ಅದು ಹೆಚ್ಚು ಕಡಿಮೆ ಆಗ್ಬಿಟ್ರೆ ವೇಸ್ಟ್ ಆಗ್ಬಿಡತ್ತಲ್ವಾ?
ಹೌದು, ಒಂದು ಹಿಟ್ಟಿದ್ರೆ ಎರಡು ನೀರು, ಅದು ಲೆಕ್ಕ ಅದು ಹಾಕ್ತೀನಿ.
ಹ್ಮ್ ಆಂಟಿ ಸ್ಟವ್ ಅಂಟಿಸಿಲ್ಲ? ಹಾ,
ಒಂದು ಹಿಟ್ಟಿದ್ರೆ ಎರಡು ನೀರು ಹಾಕೋಬೇಕು.
ಹ್ಮ್ ಒಂದ್ ಸ್ಪೂನ್ ತುಪ್ಪ ಹಾಕೊಂಡಿದ್ದೀರಾ?
ಹೌದು,
ಹಾ, ಅದು ಗಂಟಾಗದೆ ಇರ್ಲಿ ಅಂತನಾ?
ಗಂಟಾಗದೆ ಇರಲಿ, ರುಚಿನೂ ಬರುತ್ತೆ, ಆವಾಗ ಕ್ರಿಸ್ಪಿನೂ ಬರುತ್ತೆ.
ಹ್ಮ್ ಹ್ಮ್ ನೀರ್ ಚೆನ್ನಾಗಿ ಕುದಿಬೇಕಾ ಹೇಗ ಆಂಟಿ?
ಕುದಿಬೇಕು ಕುದಿಬೇಕು.
ಕುದಿಬೇಕು. ಒಂದು ಒಂದು ಬಟ್ಲು ಜೋಳದ ಹಿಟ್ಟು, ಎರಡು ಬಟ್ಲು ನೀರು, ಚೂರು ಉಪ್ಪು, ಒಂಚೂರು ತುಪ್ಪ. ಇವಾಗ ಜೋಳದ ಹಿಟ್ಟು ಆಗ್ಲಿಲ್ಲ ಅಂದ್ರೆ ಚಿರೋಟಿ ತವೆ ಚಿರೋಟಿ ರವೆ ತಗೊಂಡ್ರು ಸೇಮ್ ಕ್ವಾಂಟಿಟಿನ ನೀರು ಯಾವ್ದು ತಗೊಂಡ್ರು ನೀರಿನ ಕ್ವಾಂಟಿಟಿ ಇದೆ.
ಸೇಮ್ ಸೇಮ್ ಎಲ್ಲ ಹಿಟ್ಟು, ರಾಗಿ ಹಿಟ್ಟು, ಜೋ ಸಜ್ಜೆ ಹಿಟ್ಟು, ಗೋಧಿ ಹಿಟ್ಟು.
ಹ್ಮ್ ಹ್ಮ್
ಗೋಧಿ ಹಿಟ್ಟು ಹಾಕಲ್ಲ, ಸಜ್ಜೆ ಹಿಟ್ಟು, ಗೋ ಜೋಳದ ಹಿಟ್ಟು, ರಾಗಿ ಹಿಟ್ಟು, ಚಿರಟಿ ರವೆ, ನಾಲ್ಕರಲ್ಲೂ ಮಾಡ್ಬೋದು.
ಹಾ, ಅಕ್ಕಿ ಹಿಟ್ಟಲ್ಲಿ ಮಾಡಲ್ವಾ?
ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು.
ಅಕ್ಕಿ ಹಿಟ್ಟು ಮಾಡ್ಬೋದು. ಓಕೆ,
ಅಕ್ಕಿ ಹಿಟ್ಟು ಮಾಡಿದ್ರಂತೂ ಬೆಳ್ಳಗಿರುತ್ತೆ.
ಅದೇ ಬಿಳಿ ಹೋಳಿಗೆ ಅಂದ್ರೆ ಅದೇ ಅನ್ಸುತ್ತಲ್ವಾ?
ಹ್ಞೂ, ಅಕ್ಕಿ ಹಿಟ್ಟು ಹಾಕ್ತಾರೆ ಅಡುಗೆಯವರೆಲ್ಲ, ಮೈದಾ ಅಕ್ಕಿ ಹಿಟ್ಟು ಹಾಕ್ತಾರೆ.
ಹಾ, ಬಿಳಿ ಹೋಳಿಗೆ ಅಂದ್ರೆ ಕರೆಕ್ಟ್. ಓ, ಮೈದಾ ಅಕ್ಕಿ ಹಿಟ್ಟು.
ನಾನು ಇಲ್ಲಿ ಮೈದಾ ಅವಾಯ್ಡ್ ಮಾಡಿದ್ದೀನಿ ಅಷ್ಟೇ, ಅದಕ್ಕೆ ಬೆಳ್ಳಗೆ ಬರುತ್ತೆ ಅವ್ರದ್ದು.
ಹ್ಮ್ ಆ ಕಲರ್ ಬಟ್ ಆರೋಗ್ಯ ದೃಷ್ಟಿಯಿಂದ ಮೈದಕ್ಕಿಂತ ಇದೆ ಒಳ್ಳೇದಲ್ವಾ?
ಅದಕ್ಕೆ ನಾನು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ.
ಹಾ, ವೆರಿ ನೈಸ್. ಸಜ್ಜೆನೂ ಒಳ್ಳೇದಲ್ವಾ ಆರೋಗ್ಯ ದೃಷ್ಟಿಯಿಂದ?
ಸಜ್ಜೆ ತುಂಬ ಒಳ್ಳೇದು. ಹೌದು,
ಹ್ಮ್ ಈ ಸತ್ತು ಅಂತ ಹೇಳ್ತಾರಲ್ಲ, ಸತ್ತು ಪೌಡರ್. ಸತ್ತು ಪೌಡರ್ ಅಂದ್ರೆ ಈ ಹುರ್ಗಡ್ಲೆ ಆಕ್ಚುಲಿ ಸಿಪ್ಪೆ ಸಮೇತ ಇರೋದು ಇರುತ್ತಲ್ಲ ಅದು ಪೌಡರ್, ಅದ್ರಲ್ಲೂ ಮಾಡ್ಬೋದಾ?
ಗೊತ್ತಿಲ್ಲ. ಹಾಂ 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 ಗೊತ್ತಿಲ್ಲ ನನಗೆ.
ಇದು ಗೊತ್ತಿಲ್ಲ.
ಹಾಂ, ಅದು ಸಿಗುತ್ತಾ?
ಹಾ, ಗೊತ್ತಿಲ್ಲ. ಅದು ಮೋಸ್ಟ್ಲಿ ಇದು ಬರಲ್ಲ ಅನ್ಸುತ್ತೆ, ಜಿಗಿ.
ಸಿಗುತ್ತಾ ಅದು?
ಹಾ, ಸಿಗುತ್ತೆ. ಜಿಗಿ ಬರಲ್ಲ ಅನ್ಸುತ್ತೆ ಮೋಸ್ಟ್ಲಿ, ನನಗೂ ಗೊತ್ತಿಲ್ಲ.
ಇಲ್ಲ, ಜಿಗಿ ಬರಲ್ಲ, ಜಿಗಿ ಬರಲ್ಲ.
Because ನಮ್ಮಲ್ಲಿ ನಾವು ಸತ್ತು ಪೌಡರ್ ಯೂಸ್ ಮಾಡೋದು ಕಡಿಮೆ.
ಏನು ಮಾಡ್ತೀರಾ ನೀವು ಅದನ್ನ?
ನಾನು ಅದನ್ನ ಏನಿಲ್ಲ ಆಂಟಿ, ಬರೀ ಮಜ್ಜಿಗೆಗೆ ಹಾಕೊಂಡ್ ಕುಡಿತೀನಿ. ತುಂಬಾ ಪ್ರೋಟೀನ್ ಅದು, ಹೈ ಪ್ರೋಟೀನ್ ಅದು.
ಹ್ಞೂ ಹ್ಞೂ
ಸೊ ಮಜ್ಜಿಗೆಗೆ ಒಂದೊಂದ್ ಸ್ಪೂನ್ ಹಾಕೊಂಡ್ ಕುಡಿತೀವಿ. ಇಲ್ಲಾಂದ್ರೆ ಕೆಲವು ಸಲ ಬಿಸಿನೀರ್ಗು ಸುಮ್ನೆ ಹಾಕೊಂಡ್ ಕುಡಿಬೋದು ಅದನ್ನ ಬೆಳಗ್ಗೆ ಹೊತ್ತು.
ಹಾಂ, ಓ, ಎಲ್ಲ ಇದ್ರಲ್ಲಿ ಸಿಗುತ್ತಾ ಅದು?
ಹಾ ಹಾ ಸಿಗತ್ತೆ.
ಹ್ಞೂ ಹ್ಞೂ
ಆ ಹುರ್ಗಡ್ಲೆ ವಿತ್ ಸಿಪ್ಪೆ ಇರೋದು, ಹೋಲ್ ಹೋಲು, ಅದನ್ನ ಹಂಗೇನೆ ಸಿಪ್ಪೆ ತೆಗೆದು ಪುಡಿ ಮಾಡ್ಕೊಳ್ತಾರೆ ಕೆಲವರು.
ಹ್ಞೂ
ನಾನು ಹಂಗೆ ಸಿಪ್ಪೆ ಸಮೇತಾನೆ ಪುಡಿ ಮಾಡ್ಬಿಡ್ತೀನಿ.
ಹ್ಞೂ ಹ್ಞೂ
ಆಲ್ರೆಡಿ ಲೈಟಾಗಿ ಮರಳಕ್ ಸ್ಟಾರ್ಟ್ ಆಯ್ತಲ್ವಾ?
ಕುದೀತಾ ಇದೆ. ಹ್ಞೂ,
ಕುದಿ ಬರ್ಬೇಕು ಅಲ್ವಾ?
ತುಪ್ಪ ಕರಗಲಿ, ತುಪ್ಪ ಕರಗಲಿ.
ಹ್ಮ್. ಓ, ನೀವು ಲಟನ್ಗೆನ ಆಂಟಿ? ನಾನು ಅಷ್ಟೇ ಮುದ್ದೆ ತೊಳ್ಸೋದೆಲ್ಲ ಲಟನ್ಗೆಲ್ಲೇನೆ.
ನಾನು ಇದರಲ್ಲೇ ಮಾಡೋದು. ನನ್ನ ತಂಗಿ ಆದ್ರೂ ಅಲ್ಲ ತಂದಿಟ್ಕೊಂಡಿದ್ದಾಳೆ ಕೋಲು, ಅವಳು ಅವಳು ಅದರಲ್ಲೇ ಮಾಡೋದು.
ಕೋಲೆಲ್ಲನಾ? ನಾನ್ ಲಟನ್ಗೆಲ್ಲೇನ ನಾನು. ಹಾ, ನಾನು ಲಟನ್ಗೆಲ್ಲೇ ತೊಳ್ಸೋದು ಮುದ್ದೆನ. ನಾನು ಮೈಕ್ರೋವೇವ್ ಮುದ್ದೆ ಮಾಡಿ ತೋರಿಸಿದೀನಿ actually.
ಹ್ಞೂ,
So two minutes three minutes ಅಲ್ಲಿ ಮೈಕ್ರೋವೇವ್ ಮುದ್ದೆ ಆಗ್ಬಿಡತ್ತೆ.
ಮಾಡ್ಬೋದು ಮಾಡ್ಬೋದು.
ಜಸ್ಟ್ ಇನ್ ಕೇಸ್ ನೀವು ಯಾರಾದ್ರೂ ನೋಡಿಲ್ಲ ಅಂದರೆ ROOPA PRABHAKAR channel ಅಲ್ಲಿ ಮೈಕ್ರೋವೇವ್ ಮುದ್ದೆ ಅಂತ ಹಾಕಿ ಇನ್ಸ್ಟೆಂಟ್ ಆಗಿ ಬೇಗ ಹೇಗೆ ಮುದ್ದೆ ಮಾಡಬಹುದು, ಬಟ್ ಪಾತ್ರೆ ಗಲೀಜಾಗದೆ ಒಂಚೂರು ಹಿಟ್ಟು ವೇಸ್ಟ್ ಆಗದೆ ಬೇಗ ಆಗುವಂಥದ್ದು ತೋರಿಸಿದೀನಿ.
ನಾನು ಹುಳಿ ಪುಡಿ, ಸರಿನ ಪುಡಿ, ಚಟ್ನಿ ಪುಡಿ ಎಲ್ಲದರಲ್ಲೂ ಹುರ್ಕೊಳ್ಳೋದು.
ಹೌದಾ? ಮೈಕ್ರೋವೇವ್ ಅಲ್ಲ?
ಯಾವ ಮೈಕ್ರೋವನ್ನೇ ಎಲ್ಲ ಬಿಸಿ ಮಾಡ್ಕೊಂಡು ಮಾಡ್ಕೊಂಡು ತೆಗೆದಿಟ್ಕೋತೀನಿ.
ಓ, ಬಿಸಿ ಮಾಡ್ಕೊಂಡ್ಬಿಡ್ತೀರಾ ಫುಲ್ಲು?
ಒಣಮೆಣ್ಸಿನ್ಕಾಯಿ ಘಾಟೆ ಬರಲ್ಲ ಅದ್ರಲ್ಲಿ ಮಾಡೋದ್ರಿಂದ.
ಹಾ, ನೈಸ್. ಹಾ, ಸೂಪರ್. ನೋಡಿದ್ರಾ, ಒಳ್ಳೊಳ್ಳೆ ಟಿಪ್ ಕೊಡ್ತಿದ್ದಾರೆ. ಸೊ ಮೈಕ್ರೋವೇವ್ ಅಲ್ಲಿ ನೀವು ಆಕ್ಚುಲಿ ಒಂದ್ಸಲ ಎಲ್ಲ ಈ ರವೆ ಆ ತರದನ್ನು ಎಲ್ಲ ಬಿಸಿ ಮಾಡಿ ಇಟ್ಬಿಡ್ಬೋದಲ್ವಾ ಆಂಟಿ?
ಎಲ್ಲ ನಾ ಮಾಡಿ ಇಡ್ತೀನಿ.
ಹ್ಮ್, ಹುಳ ಬರಲ್ಲ ಅವಾಗ.
ಅಕ್ಕಿ ತರಿ, ಅಕ್ಕಿ ತರಿ, ರವೆ, ಆಮೇಲೆ ಕಾಳುಗಳು ಎಲ್ಲ ಒಂದು ರೌಂಡು ಒಂದು ಐದೈದು ನಿಮಿಷ ಇಟ್ಬಿಟ್ಟು ತೆಗೆದ್ಬಿಡ್ತೀನಿ.
ಹ್ಮ್ ಹ್ಮ್
ನೀರು ಕುದೀತಾ ಇದೆ. ಈಗ ಜೋಳದ ಹಿಟ್ಟು ಹಾಕ್ತಾ ಇದ್ದೀನಿ.
ಹ್ಮ್ ಸ್ವಲ್ಪ ಸ್ವಲ್ಪ ಹಾಕೊಳ್ತಾ ಬರ್ಬೇಕಾ ಆಂಟಿ?
ಹೌದು ಹೌದು, ಏನಾಗಲ್ಲ, ಏನು ಬೇಡ.
ಹಾಕ್ಲಾ ನಾನು? ಹ್ಮ್ ಹ್ಮ್ ಚೆನ್ನಾಗಿ ಗಂಟಾಗದೆ ಇರೋಂಗೆ ತೊಳಸ್ಕೋಬೇಕಾ?
ಹ್ಞೂ, ನಾದ್ತೀವಲ್ಲ, ಗಂಟಾದ್ರೂ ಯೋಚನೆ ಇಲ್ಲ.
ಏನ್ ಹಾಕ್ತೀವಲ್ಲ ಆಂಟಿ?
ನಾದ್ತೀವಲ್ಲ,
ನಾದ್ತೀವಲ್ಲ. ಓಕೆ ಓಕೆ, ಹಾ,
ಗಂಟಾದ್ರೂ ಯೋಚನೆ ಇಲ್ಲ,
ತೊಂದರೆ ಇಲ್ಲ. ಹಾ,
ಆಗಲ್ಲ. ತುಪ್ಪ ಹಾಕಿರ್ತೀವಲ್ಲ.
ಹ್ಮ್ ಓ, ಪರ್ಫೆಕ್ಟ್ ಮೆಷರ್ಮೆಂಟ್ ಎಲ್ಲ ಆಯ್ತು ನೋಡಿ ಇವಾಗ ಇದು.
ಹ್ಞೂ, ಕರೆಕ್ಟ್. ಅದು ಒಂದಕ್ಕೆರಡು
ಹ್ಮ್ ನೀಟಾಗಿ ಇದಕ್ಕೆ ಬಂದೇ ಬಿಡ್ತಲ್ವಾ ಅದಕ್ಕಿದು?
ಬಂದ್ಬಿಡ್ತು. ಹ್ಞೂ, ನೋಡು, ಉಂಡೆ ಬಂದ್ಬಿಡ್ತು.
ಹ್ಮ್ ಹ್ಮ್ ಬಟ್ ಬಾಣ್ಲೆ ಇಟ್ಕೊಂಡ್ರೆ ಬಾಣ್ಲೆ ದಪ್ಪ ಇರ್ಬೇಕು ಇದಕ್ಕೆ ಅಲ್ವಾ?
ಹ್ಞೂ, ಹೌದು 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 ಹೌದು, ದಪ್ಪ ದಪ್ಪ ಇರಬೇಕು.
ಯಾವುದೇ ಪಾತ್ರೆ ಆದ್ರೂ ತಳ ದಪ್ಪ ಇರ್ಬೇಕು, ಇಲ್ಲಾಂದ್ರೆ ಅಡಿ ಅಂಟ್ಬಿಡತ್ತೆ.
ಹ್ಞೂ, ನಾನು ಇಂಡಿಯಾಲಿಮ್ ಇಟ್ಕೊಂಡಿದ್ದೀನಿ, ಬಟ್ ಇತ್ತಲ್ಲ ಇಲ್ಲಿ ದಪ್ಪಪ್ಪ ಇದು, ಅದನ್ನೇ ಮಾಡಿದೆ.
ಹ್ಮ್ ಹೌದು
ನೋಡು, ಗಂಟಾಗಲಿಲ್ಲ, ಏನೂ ಆಗಲಿಲ್ಲ.
ಹೌದು, ಏನೂ ಆಗ್ಲಿಲ್ಲ, ನೀಟಾಗಿ ಬಂದ್ಬಿಡ್ತು.
ಸಾಕು,
ಆಫ್ ಮಾಡ್ಬಿಡ್ತೀರಾ?
ಚೂರು
ಮುಚ್ಚಿಡೋದೇನ್ ಬೇಡ್ವಾ ಆಂಟಿ?
ಒಂದೆರಡು ನಿಮಿಷ ಮುಚ್ಚಿಡ್ತೇನೆ.
ಹಾ,
ಇದು ಆರೋದ್ರಲ್ಲಿ ಆ ಕಡೆ ಹಿಟ್ಟು ಕಲ್ಸ್ಕೊತೀನಿ,
ಹಾ, ಮುಚ್ಚಿಟ್ಬಿಡ್ತೀರಾ ಆಯ್ತಾ?
ಮುಚ್ಚಿಡ್ತೀನಿ. ಚಿರೋಟಿ ರವೆ ಇದೆ, ಗೋಧಿ ಹಿಟ್ಟು,
ಚಿರೋಟಿ ರವೆ. ಹ್ಮ್
ಉಪ್ಪು, ಅಯ್ಯೋ ಸಾರಿ
ಅಯ್ಯ ಆಂಟಿ ಆಂಟಿ ಅಕ್ಕಿ ಹಿಟ್ಟದು. ಹಾ
ಅದಕ್ಕೆ ಹಾಕಿದ್ದೀನಿ ಸುಮ್ಮನೆ.
ಹ್ಮ್ ಹ್ಮ್ ನೀರ್ ಬೇಕಾ? ಅಲ್ಲೇ ಇದೆ ನೋಡಿ, ಎಣ್ಣೆ ಒಂಚೂರು.
ಒಂಚೂರು ತುಪ್ಪ, ಎಣ್ಣೆ,
ಹಾ, ಹೇಗೆ ಆಂಟಿ ಚಪಾತಿ ತರಾನೇ ಕಲ್ಸ್ಕೋಬೇಕಾ?
ಚಪಾತಿ ಹಿಟ್ಟೆ ಹಾಗೆ ಕಲ್ಸ್ಕೊಳ್ಳೋದು.
ಹೆಂಗ್ ಕಲ್ಸಿವ್ ಅದೇ ತರ. ಹಾ, ಇದು ನೆನೆಯಕ್ ಬಿಡೋದು ಆ ಥರದ್ದೇನಿಲ್ವಾ?
ಒಂಚೂರು ಒಂದು ಐದು ನಿಮಿಷ ಒಂಚೂರು ಮೆತ್ತಗೆ ಕಲಸಿದ್ರೆ ರವೆ ಅಲ್ವಾ, ಸ್ವಲ್ಪ ಹೀರುತ್ತೆ ನೀರು,
ಹ್ಮ್ ಹಾ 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 ಆಮೇಲೆ ಸರಿ ಬರುತ್ತೆ ಐದು ನಿಮಿಷ ನೆಂದ ಮೇಲೆ.
ಆಮೇಲೆ ಬರುತ್ತೆ. ಹಾಂ,
ಹ್ಮ್ ಇವಾಗ ನೀವು ಕಲಿಸ್ತಿರೋದ್ರಲ್ಲಿ ಎಷ್ಟು ಹಿಟ್ಟಿನ ಹೋಳಿಗೆ ಆಗತ್ತಾ ಆಂಟಿ?
ಒಂದು ಎಂಟತ್ತು ಹೋಳಿಗೆ ಆಗುತ್ತೆ.
ಹೌದಾ?
ಹ್ಞೂ
ಓ ಗುಡ್. ಇದು ನಿಮ್ಗೆ ಯಾರು ಹೇಳ್ಕೊಟ್ಟಿದ್ದ ಆಂಟಿ?
ಹ್ಞೂ
ಅಂದ್ರೆ ಊರಲ್ಲಿ ರೆಗ್ಯುಲರ್ ಅಂತ ಹೇಳಿದ್ರಿ ನೀವು.
ಅಲ್ಲಿ ರೆಗ್ಯುಲರ್ ಎಲ್ಲರ ಮನೇಲೂ ಮಾಡ್ತಾರೆ, ನಮ್ಮನೆ ನಿಮ್ಮನೆ ಅಂತೇನಿಲ್ಲ, ಎಲ್ಲರ ಮನೇಲೂ ಇದನ್ನ ಚಪಾತಿ ತಿಂಡಿಗೆ ಊಟಕ್ಕೆ ನಮ್ಮಲ್ಲಿ ಚಪಾತಿ ಎಲ್ಲ ಊಟ ಊಟಕ್ಕೆ ಮಾಡೋದು.
ಹಾ ಹಾ, ಸಾಮಾನ್ಯ ಬೆಳಗ್ಗೆ ತಿಂಡಿಗ? ಓ ಹೌದಾ? ಹಾ
ಹಿಟ್ಟಿನ ಹೋಳಿಗೆ, ಚಪಾತಿ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಅದೆಲ್ಲ ಊಟಕ್ಕೆ.
ಹ್ಮ್ ಓ
ತಿಂಡಿಗೆ ಅಂತ ಇವೆಲ್ಲ ತಗೊಳ್ಳೋದೇ ಇಲ್ಲ. ತಿಂಡಿ ಲೆಕ್ಕ ಅಲ್ವೇ ಅಲ್ಲ, ಅಲ್ಲಿ ಏನಿದ್ರು ಊಟದ ಲೆಕ್ಕನೇ
ಹ್ಮ್ ಹಾ, ಬಟ್ ಇದನ್ನ ನೀವು ಇಲ್ಲೂ ರೆಗ್ಯುಲರ್ ಆಗಿ ಮಾಡ್ತಿರ್ತೀರಾ ಆಂಟಿ?
ಮಾಡ್ತಾ ಇರ್ತೀನಿ.
ಹ್ಮ್
ನಾನು ರಾತ್ರಿ ಹೊತ್ತು ಮಾಡ್ತೀನಿ, ಯಾಕಂದ್ರೆ ಅವನಿಗೆ ಪವನ್ಗೆ ರಾತ್ರಿ ಅನ್ನ ತಿನ್ನಲ್ಲ, ಇಂಥವೆಲ್ಲ ತಿಂದ್ರೆ ಒಂಚೂರು ಶಕ್ತಿ ಇರುತ್ತೆ.
ಹ್ಮ್ ಹಾ ಹಾ ಹೌದು. ಇದ್ರ ಜೊತೆಗೆ ಏನ್ ಚೆನ್ನಾಗಿರುತ್ತೆ ಆಂಟಿ ಕಾಂಬಿನೇಷನ್?
ಬದನೆಕಾಯಿ ಪಲ್ಯ ಮಾಡ್ಬೋದು, ಕೆಂಪು ಚಟ್ನಿ ಮಾಡ್ಬೋದು,
ಹ್ಮ್ ಕೆಂಪು ಚಟ್ನಿ ಅಂದ್ರೆ ಏನ್ ಮಾಡ್ತೀರಾ ನೀವು?
ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಐದು ಕಾಳು ಮೆಂತ್ಯ, ತೆಂಗಿನಕಾಯಿ, ಉಪ್ಪು, ಹುಣಸೆಹಣ್ಣು ಎಲ್ಲ ಹುರ್ಕೊಂಡು
ಹ್ಮ್ ಹ್ಮ್ ಹ್ಮ್
ಈ ಹದ ಇದ್ರೆ ಸಾಕು.
ಹಾ ನೈಸ್. ಸ್ವಲ್ಪ ಮೆತ್ತಗೆ ಇದೆ ಅಲ್ವಾ? ಅದೇ ನೀವ್ ಹೇಳ್ದಂಗೆ ಇನ್ ಸ್ವಲ್ಪ ಹೊತ್ತು ಬಿಟ್ರೆ ರವೆ.
ಈಗ ರವೆ ಹಾಕಿರೋದ್ರಿಂದ ಒಂಚೂರು ಮೆತ್ತಗಾಗತ್ತೆ.
ಹ್ಮ್ ಹ್ಮ್
ಎರಡು ಎರಡು ನಿಮಿಷ
ನೈಸ್. ಇವಾಗ ಈ ಜೋಳದ ಹಿಟ್ಟು ಉಕ್ಕರ್ಸ್ಕೊಂಡಿರೋದನ್ನ ನಾದ್ತಾ ಇದ್ದೀರಾ ಆಂಟಿ?
ಮಾಡ್ತೀನಿ. ಹಾಂ,
ಹಾ, ನಾವು ಮಾಮೂಲಿ ಗೋಧಿ ಹಿಟ್ಟು ಕಲ್ಸಿಟ್ರೆ ಎಣ್ಣೆ ಹಾಕಿಡ್ಬೇಕಲ್ಲ, ಆತರ ಏನ್ ಬೇಡವಾ ಇದಕ್ಕೆ?
ಏನು ಬೇಡ, ಏನು ಬೇಡ.
ಹ್ಮ್ ಸ್ವಲ್ಪ, ಯಾಕಂದ್ರೆ ನಾದಕ್ಕೆ ಒಂಚೂರು ತಣ್ಣಗಾಗಿರ್ಬೇಕಲ್ವಾ?
ಹ್ಞೂ ಹೌದು, ತುಂಬ ತಣ್ಣಗೂ ಆಗಬಾರ್ದು,
ಹ್ಮ್
ಗಂಟಾಗಿ ಹೋಗುತ್ತೆ.
ಓ ಹೌದಾ?
ಹ್ಞೂ
ಹಾ, ಕೈ ಎಣ್ಣೆ ಮಾಡ್ಕೊಳ್ತೀರಾ ಅಥವಾ ಒದ್ದೆ ಮಾಡ್ಕೊಳ್ತೀರಾ ಆಂಟಿ?
ಸಾಕು, ಒಂಚೂರು ಮಾಡ್ತೀನಿ.
ಎಣ್ಣೆನಾ ನೀರಾ?
ಎಣ್ಣೆ ಎಣ್ಣೆ ಹಾಕೋತೀನಿ
ಹಾ, ಕೊಡ್ಲಾ?
ನೋಡಿ, ಒಳ್ಳೆ ಬೆಣ್ಣೆ ಆದಂಗೆ ಆಗಿದೆ.
ಹೌದಾ? ಅಯ್ಯೋ ಸಾರಿ.
ಇರಲಿ, ಸಾಕು.
ಹ್ಮ್ ಇದು ಪರ್ಫೆಕ್ಟ್ ಆಗಿ ಆಯ್ತಲ್ವಾ ಇವಾಗ?
ಮುಟ್ಟು ಮುಟ್ಟು.
ಹೌದು.
ಜೋಳದ ಹಿಟ್ಟು ಅಂತ ಅನ್ಸೋದೇ ಇಲ್ಲ, ತುಂಬ ಸಾಫ್ಟಾಗಿದೆ.
ಸೊ ಒಂದ್ ಹಿಟ್ಟಿಗೆ ಎರಡ್ ನೀರು ಹಾಕೊಂಡ್ರೆ ಕರೆಕ್ಟ್ ಆಗಿರುತ್ತೆ.
ಎರಡು ನೀರು ಕರೆಕ್ಟಾಗಿ ಬರುತ್ತೆ.
ಒಂದ್ ಕಪ್ ಹಿಟ್ಟಿಗೆ ಎರಡ್ ಕಪ್ ನೀರು.
ಹೌದು
ಇದೇನ ಆಂಟಿ ಊರಿಂದ ಜೋಳದ ಹಿಟ್ಟು?
ಹೌದು ಹೌದು, ತಂಗಿ ಕಳ್ಸೋದು.
ಹ್ಮ್ ಆ ಯಾಕಂದ್ರೆ
ಇದನ್ನೇ ಸುಮ್ಮನೆ ಲಟ್ಟಿಸ್ಕೊಂಡ್ಬಿಟ್ಟು ಚಪಾತಿ ತರ ಮಾಡ್ಬಿಡ್ಬೋದು.
ಮಾಡ್ಬೋದು, ಅದು ಮಾಡ್ಬೋದು.
ಜೋಳದ ರೊಟ್ಟಿ ಆಗುತ್ತ ಅವಾಗದು?
ಜೋಳದ ರೊಟ್ಟಿ.
ಹಾ, ಓ ನೈಸ್, ಗುಡ್ ಕ್ವೆಶ್ಚನ್.
ಹ್ಞೂ ಹ್ಞೂ
ಎರಡು ಎತ್ತಂಗೆ ಸೈಡ್ಗೆ ಹಾಕಿದ್ರ ಆಂಟಿ, ಚೆನ್ನಾಗಿ ಬಂತು ನೋಡಿ ಎರಡು ಉಂಡೆ. ಈಗ ಲಟ್ಟಿಸ್ಕೊಳ್ಳೋದ ಆಂಟಿ?
ಹೌದು, ಲಟ್ಟಿಸ್ಕೊಳ್ಳೋದು.
ಸೂಪರ್. ಇಲ್ಲೇನಾ ಅಥವಾ ಏನು ಹೆಂಗೆ?
ಇಲ್ಲ, ಲಟ್ಟಿಸ್ತೀನಿ.
ಹಾ, ಮಾಮೂಲಿ ಚಪಾತಿ ತಗೊಳ್ಳೋ ತರನೇನಾ?
ಹ್ಞೂ, ನಾದ್ಕೋತೀನಿ ಒಂಚೂರು.
ಹ್ಮ್ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು
ಹ್ಮ್ ಇದಕ್ಕೆ ಗೋಧಿ ಹಿಟ್ಟು ಬೇಕಾದ್ರೆ ಹಾಕೋಬೋದಾ?
ಹಾಕ್ಕೋಬೋದು, ಬಟ್ ಅಕ್ಕಿ ಹಿಟ್ಟು ಹಾಕಿದ್ರೆ ಗರುಗ್ ಬರುತ್ತೆ ಮೇಲೆ, ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ತೀನಿ ನಾನು.
ಹಾ ಹಾ ಹ್ಮ್
ನೋಡಿ, ಇದನ್ನು ಬಟ್ಲು ಮಾಡ್ಕೊಳ್ಳೋದು.
ಹಾ
ಹೋಳಿಗೆಗೆ ಮಾಡ್ತೀವಲ್ಲ ಹಾಗೆ ಆ ಈ ಹಿಟ್ಟನ್ನು ಇದರೊಳಗಿಟ್ಟು
ಹೌದು. ಓ
ಹಿಂಗೆ ಇಟ್ಕೊಂಡು.
ಹಾ, ನೈಸ್, ಚೆನ್ನಾಗಿ ಮಾಡ್ತಿದ್ದೀರಾ ಆಂಟಿ. ಒಳ್ಳೆ ಮಶ್ರೂಮ್ ಇದ್ರ ತರ ಸೇರ್ತಾ ಇದೆ ಫುಲ್ ಅದು.
ಹ್ಞೂ, ಅದು ಎಷ್ಟು ಹಿಟ್ಟಕ್ಕೆ ಇಡ್ತೀರೋ ಅಷ್ಟೇ ಹಿಟ್ಟು ತಗೊಳ್ಬೇಕು ಆವಾಗ.
ಓ ಅದೇ ಸಾಕಷ್ಟು ತಗೊಂಡ್ರಿ ಅಂತ ನೋಡ್ತಿದ್ದೆ ನಾನು, ಅಷ್ಟು ಹಿಡಿಸುತ್ತಾ ಅಂತ.
ಹ್ಞೂ ಹೌದಾ, ಹಿಡಿಸುತ್ತೆ ಹಿಡಿಸುತ್ತೆ ನೋಡು
ಬಟ್ ಏನೋ ಚೆನ್ನಾಗಿ ಹಿಂಗಂದು ಒಂದು ಒಂದು ಒಳಗಡೆ ಚೆನ್ನಾಗಿ ಸ್ಟಫ್ ಮಾಡಿದ್ರಿ ಆಂಟಿ.
ನೋಡು ನೋಡು.
ಸೂಪರ್, ಚೆನ್ನಾಗಿ ಸ್ಟಫ್ ಮಾಡಿದ್ರಿ ನೀವು.
ಹೌದು, ಮಾಡ್ತೀನಿ
ಇನ್ನೊಂದ್ಸಲ ತೋರಿಸಿ ನಂಗೆ ಅದನ್ನ. ಚೆನ್ನಾಗಿ ಸ್ಟಫ್ ಮಾಡಿದ್ರಿ.
ನೋಡು.
ನಾವು ಸಾಮಾನ್ಯ ಹಂಗೆ ಇಟ್ಬಿಟ್ಟು ಹಿಂಗ್ ಮುಚ್ತೀವಿ ಗೊತ್ತಾ?
ಹೌದು ಹೌದು, ಅದು ನೀವು ಎಲೆ ಹಿಂಗೆ ಅಗಲ ಮಾಡ್ಕೊಂಡು ಮಾಡಿ ಮುಚ್ತೀರಾ, ನಾ ಬಟ್ಲಾಗೆ ಮಾಡಿ ಮುಚ್ತೀನಿ.
ಹಾ, ಅದು ಹಿಟ್ಟಿಟ್ಟು ಮಧ್ಯ ಬಂದ್ಬಿಡುತ್ತೆ. ಇದು ಚೆನ್ನಾಗಿದೆ ಟೆಕ್ನಿಕ್ ಇದು.
ಹೌದು ಹೌದು, ಇದು ಏನಾದರೂ ಬರಲ್ಲ ಹೊರಗೆ.
ಆ ಮಧ್ಯ ಮುಚ್ಚೋದ್ರಿಂದ ಹಿಟ್ಟು ಒಂದ್ ಕಡೆ ಜಾಸ್ತಿ ಇರುತ್ತೆ ಗೊತ್ತಾ ಅದು.
ಹೌದು ಹೌದು, ನೋಡಿ ಇದು ಹಾಕ್ತೀನಿ ಹಿಂಗೆ, ಇದನ್ನ ಹಿಂಗೆ ಒತ್ತುತ್ತಾ ಬರೋದು,
ಹಾ, ಓ ಮೇಲ್ಗಡೆ ಹಿಟ್ಟಿನ ಬಟ್ಲನ್ನ ಒತ್ತುತ್ತಾ ಬರ್ಬೇಕು.
ಮೇಲ್ಗಡೆ ಬಟ್ಲು ಒತ್ತುತ್ತಾ ಬರಬೇಕು
ಓ ನೈಸ್, ನಾ ಒಂದ್ಸಲ ಟ್ರೈ ಮಾಡ್ಬೇಕು, ಚೆನ್ನಾಗಿದೆ.
ನೋಡು. ಹ್ಞೂ,
ನಿಮ್ ಕೈ ಚೆನ್ನಾಗಿ ಪಳಗ್ಬಿಟ್ಟಿದೆ, ಸೊ ನೀಟಾಗಿ ಕೂರುತ್ತೆ.
ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ದೀವಿ,
ಅದೇ ನಮಗೊಂದ್ ಸ್ವಲ್ಪ ಪ್ರಾಕ್ಟೀಸ್ ಆಗ್ಬೇಕಿದು.
ಪ್ರಾಕ್ಟೀಸ್ ಆಗ್ಬೇಕು. ಆಗತ್ತೆ, ಇಲ್ಲ ಆಗತ್ತೆ ಆಗತ್ತಮ್ಮ, ಆಗದೆ ಏನಿಲ್ಲ, ಆಗದೆ ಇರೋದು ಯಾವುದೂ ಇಲ್ಲ ಹೆಂಗಸಿಗೆ.
ಇಲ್ಲಾಂದ್ರೆ ನಾರ್ಮಲ್ ಆಗಿ ನಾವ್ ಏನ್ ಮಾಡ್ತೀವಿ, ಹೋಳಿಗೆ ಮಾಡ್ಕೊಳಕ್ ಹೆಂಗ್ ಹೆಂಗ್ ಮಾಡ್ತೀವಿ ಅದೇ ತರ ಮಾಡ್ಕೋಬಹುದು. ಹ್ಮ್ ಹ್ಮ್ ಹಚ್ಲಾ ಆಂಟಿ?
ಇದು ಮಡ್ಚೋದು ಗಿಡ್ಚೋದು ಏನೂ ಇಲ್ಲ, ರೌಂಡ್ ಹಾಳೆ ಅಷ್ಟೇ.
ಹೌದಾ?
ಹ್ಞೂ, ಏನೂ ಇಲ್ಲ.
ಒಬ್ಬ ಸಾಟಿ ಹಾಕೋದು ಅವೆಲ್ಲ ಏನಿಲ್ಲ. ಹ್ಮ್, ಒಳಗಡೆ ಇಟ್ಟಿರೋದ್ರಿಂದ ಸ್ಟಫಿಂಗ್ ಅಲ್ವಾ, ಸಾಟಿ ಮಾಡಕ್ಕಾಗಲ್ಲ, ಪರಾಠ ತರ.
ಹ್ಞೂ, ಹೌದು, ಪರೋಟ ಥರ.
ಹ್ಮ್, ಬಟ್ ಚೆನ್ನಾಗಿಟ್ರಿ ಅಂತ ಅದು ನೀಟಾಗಿ.
ಹ್ಞೂ,
ನೀವು ನೀವು ಮನೇಲಿ ಹೋಳಿಗೆಗೆ ಹೆಂಗ್ ಸ್ಟಫ್ ಮಾಡ್ಕೊಳ್ತೀರಾ ಆ ತರ ಸ್ಟಫ್ ಮಾಡ್ಕೋಬಹುದು.
ಹಾಗೆ. ಹ್ಞೂ, ನಿಮ್ಮ ನಿಮ್ಮ ಪದ್ಧತಿ ಹೆಂಗಿದೆಯೋ ಹಂಗೆ ಮಾಡ್ಕೊಡಿ.
ಹ್ಮ್
ಅದೇ ಮಾಡಬೇಕು ಅನ್ನೋದು ಏನೂ ಇಲ್ಲ. ಒಬ್ಬೊಬ್ಬರ ಟ್ರೈ ಅಷ್ಟೆ.
But it's a nice thing to try ನೀವು ಇದು. ಹಾ, ರೌಂಡಾಗಿ ಚೆನ್ನಾಗಿ ಬಂತು.
ಹೋಳಿಗೆ ಥರ ಮಾಡ್ಕೋಬೋದು ಅಥವಾ ಚಪಾತಿ ಹೆಂಗೆ ನೀ ಎಷ್ಟು ಲಟ್ಟಿಸ್ತೀಯೋ ಅಷ್ಟು ತೆಳು ಬರುತ್ತೆ.
ಓ ಹೌದಾ?
ಹ್ಞೂ,
ಬಟ್ ಇದು ತೆಳ್ಳಗ್ ಲಟ್ಸಿದ್ರೆ ತಿನ್ನೋದಕ್ಕೇನು ವ್ಯತ್ಯಾಸ ಆಗಲ್ಲ,
ಏನೂ ಆಗಲ್ಲ,
ಸ್ಟಫಿಂಗ್ ಸಿಗುತ್ತೆ ಫುಲ್ಲು.
ಎಲ್ಲ ಸಿಗುತ್ತೆ.
ಹ್ಮ್, ತವಾ ಕಾಯ್ಬೇಕು.
ಕೊತ್ತಂಬರಿ ಸೊಪ್ಪು ಕಾಯಿಲೆ
ತವಾ ಒಂಚೂರು ಬಿಸಿ ಆದ್ಮೇಲೆ ಇದ್ರ ಮೇಲೆ ಬೇಕಂದ್ರೆ ಎಳ್ಳು ಗಿಳ್ಳು ಹಾಕೋಬೋದಾ ಆಂಟಿ ನಾವು?
ಇಲ್ಲ, ಯಾರು ಏನು ಹಾಕಲ್ಲ.
ಹೌದಾ? ಎಳ್ಳು ಕೊತ್ತಂಬರಿ ಸೊಪ್ಪು ಎಲ್ಲ ಬೇಕಂದ್ರೆ.
ಎಲ್ಲ ಬರೀ ಸಜ್ಜೆ ರೊಟ್ಟಿಗೆ ಮಾತ್ರ ಹಾಕ್ತೀವಿ ನಾವು, ಎಳ್ಳು ಹಾಕ್ತೀವಿ.
ಹಾ, ಓ ಹೌದಾ?
ಸಜ್ಜೆ ರೊಟ್ಟಿಗೆ ಎಳ್ಳಾಕ್ತೆ ಮಾಡೋದೇ ಇಲ್ಲ.
ಹ್ಮ್, ಇದಕ್ಕೇನು ಅವಶ್ಯಕತೆ ಇಲ್ಲ.
ಸಂಕ್ರಾಂತಿಲಿ ಸಂಕ್ರಾಂತಿಲಿ ಹಿಂದಿನ ದಿನ ಬರೀ ಪಲ್ಯಗಳು, ಸಜ್ಜೆ ರೊಟ್ಟಿ, ಕೋಸಂಬರಿ, ಎಲ್ಲ ಪಲ್ಯಗಳು ಐದಾರು ಥರ ಹಾಗೆ.
ಹ್ಮ್ ಹ್ಮ್ ಹಾ ಹಾ ಹಾ, ನೈಸ್. ಹ್ಮ್, ಪರವಾಗಿಲ್ಲ, ಬಿಸಿ ಆಗಿದೆ ಅನ್ಸುತ್ತೆ ಆಂಟಿ.
ಕಾಯಿಲೆ ಕಾಯಿಲೆ.
ಇನ್ನು ಕಾಯ್ಲಿನ. ನೈಸ್. ಇದು ಸ್ವಲ್ಪ ಹೆವಿ ಆಗತ್ತಲ್ವಾ ಆದ್ರೆ
ಹಾಂ ಹೌದು, ಎರಡು ಚಪಾತಿ ಲೆಕ್ಕ ಬರುತ್ತಲ್ಲ
ಲೆಕ್ಕ? ಹಾ ಲೆಕ್ಕ, ಬಟ್ ಎರಡು ಚಪಾತಿ ತಿಂದಷ್ಟು ಹೆವಿ ಆಗಲ್ಲ ಅನ್ಸತ್ತೆ.
ಅನ್ಸಲ್ಲ. ಅಲ್ಲ, ಹಿಟ್ಟು ಜೋಳ ಅಲ್ವಾ, ಆಗತ್ತೆ.
ಹ್ಮ್, ಓ, ಜೋಳದ ರೊಟ್ಟಿ ಮಾಡೋ ಹಾಗೆ ನಾವು ನೀರು ಬಳಿಯಲ್ಲ ಇದಕ್ಕೆ.
ಇಲ್ಲ ಇಲ್ಲ, ನೀರು ಬಿಳಿಯಲ್ಲ.
ಹಾ, ಅದಕ್ಕೆ ಸಾಮಾನ್ಯ ನೀರ್ ಸವರಿ ಸವರಿ ಮಾಡ್ತೀವಲ್ವಾ?
ಹೌದು, ನೀರು ಸಾಕು ಮಾಡ್ತೀವಿ.
ಹ್ಮ್, ನೈಸ್. ಸ್ಟಫಿಂಗ್ ನೋಡಿ ಒಂಚೂರು ಆಚೆ ಬಂದಿಲ್ಲ ಅಲ್ಲ,
ಬರಲ್ಲ ಬರಲ್ಲ ಬರಲ್ಲ.
ಒಂಚೂರು ಆಚೆ ಬಂದಿಲ್ಲ ಸ್ಟಫಿಂಗು. ಸೂಪರ್. ಉತ್ತರ ಕರ್ನಾಟಕದ ಸ್ಪೆಷಲ್ ಹಿಟ್ಟಿನ ಹೋಳಿಗೆ. ಓಕೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಹಿಟ್ಟಿನ ಹೋಳಿಗೆ ರೆಡಿ ಇದೆ. ರುಚಿ ನೋಡೋದಷ್ಟೇ ಬಾಕಿ. ಆಂಟಿ ಟೇಸ್ಟ್ ನೋಡೋಣ.
ಖಂಡಿತ
ತುಪ್ಪ ಹಾಕಿ ಕೊಟ್ಟಿದ್ದಾರೆ ಆಂಟಿ ನನಗೆ. ಬಿಸಿ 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 ಬಿಸಿ. ಆ ಸಖತ್ ಸಾಫ್ಟ್ ಆಗಿದೆಯಲ್ಲ ಆಂಟಿ.
ತಿನ್ನೋಡು, ಎಷ್ಟು ಚೆನ್ನಾಗಿರ್ತದೆ.
ಅಲ್ಲ, ಇದು ಹಿಂಗೆ ಮುರಿಯೋಕ್ಕೂ ಸಖತ್ ಸಾಫ್ಟ್ ಆಗಿ.
ಹೌದು,
ನಾನು ಜೋಳದ ಹಿಟ್ಟಲ್ವಾ, ಸ್ವಲ್ಪ ಏನಾದ್ರೂ ಒಳಗಡೆ ಗಟ್ಟಿ ಬಂದಿರಬಹುದಾ ಅನ್ಕೊಂಡೆ.
ಸಾಧ್ಯನೇ ಇಲ್ಲ.
ಹ್ಮ್
ರಸ ಹಾಕಿಸ್ಕೊ ಒಂಚೂರು,
ಏನು ಬೇಡ ಆಂಟಿ ಇದಕ್ಕೆ.
ತುಂಬ ಚೆನ್ನಾಗಿರುತ್ತದು.
ಅಂದ್ರೆ ಖಾರ ಬೇಕು ಅನ್ನೋರು.
ಹೌದು, ಬೇಕು ಏನಾದರೂ.
ಹ್ಮ್ ಹ್ಮ್
ಈಗ ಸೈಡ್ ಡಿಶಸ್ಸು ಮಾಡ್ಬೋದು, ಬದನೆಕಾಯಿ ಎಣ್ಗಾಯಿ ಮಾಡ್ಬೋದು, ಆಮೇಲೆ ಬದನೆಕಾಯಿ ಎಣ್ಗಾಯಿ ಮಾಡ್ಬೋದು, ಸೊಪ್ಪಿನ ಪಲ್ಯ ಮಾಡ್ಬೋದು, ಮುದ್ದೆ ಪಲ್ಯ.
ಹ್ಮ್ ಸಖತ್ತಾಗಿದೆ ಆಂಟಿ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಪದ್ರ ನೋಡಿ ಇದು.
ಹೌದು, ಕೆಂಪು ಚಟ್ನಿ ಮಾಡ್ಬೋದು,
ಜೋಳದ ಹಿಟ್ಟು ಸ್ಟಫಿಂಗು. ಹಾ, ಕೆಂಪು ಚಟ್ನಿ ಎಲ್ಲ ಚೆನ್ನಾಗಿರ್ಬೋದು ಇದಕ್ಕೆ, ಮುದ್ದೆ ಪಲ್ಯನೂ ಸಖತ್ತಾಗಿರ್ಬೋದು.
ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಪಲ್ಯ ಚೆನ್ನಾಗಿರುತ್ತೆ, ಬದನೆಕಾಯಿ ಎಣ್ಗಾಯಿ ಚೆನ್ನಾಗಿರುತ್ತೆ,
ಹ್ಮ್ ಬಟ್ ಹಂಗೇನು ಹ್ಮ್ ತುಂಬಾ ಚೆನ್ನಾಗಿ ಉಪ್ಪು ಕರೆಕ್ಟಾಗಿ ಬಿದ್ದಿರೋದಕ್ಕೆ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಞೂ ಹ್ಞೂ ಅದೇ
ಉಪ್ಪು ಕಡಿಮೆ ಆಗ್ಬಿಟ್ರೆ ತಿನ್ನೋಕೆ ಸಪ್ಪೆ ಅನ್ಸ್ಬಿಡುತ್ತೆ.
ಸಪ್ಪೆ ಆಗುತ್ತೆ.
ಹ್ಮ್
ಅವಾಗ ಸೈಡ್ ಡಿಶ್ ಏನಾದ್ರು ಬೇಕು ಅನಿಸುತ್ತೆ.
ಸಖತ್ ಲೇಯರ್ ಫ್ಲಫಿ ಫ್ಲಫಿ ಆಗಿ ಸಾಫ್ಟ್ ಆಗಿ, ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ ಆಂಟಿ?
ಹೌದು,
ಇದಾದ್ರೆ ತಣ್ಣಗಾದ್ಮೇಲೆ ಹಿಂಗೆ ಇರುತ್ತಾ ಅಥವಾ ಏನಾಗುತ್ತಾ ಆಂಟಿ?
ಹಿಂಗೆ ಇರುತ್ತೆ, ಇಲ್ಲ ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ ನೋಡಿ.
ಹಾ,
ಇದು ಮೊದಲು ಮಾಡಿದ್ದು ಹೆಂಗಿದೆ ನೋಡು.
ತಣ್ಣಗಾದ್ಮೇಲೆ ಸಾಫ್ಟ್ ಆಗಿ ಇರುತ್ತಾ? ಓ ನೈಸ್ ಅಲ್ಲ.
ಹ್ಞೂ, ಮೊದಲು ಮಾಡಿದ್ದು
ಸೊ ನಾವೆಲ್ಲಾದ್ರೂ ಟ್ರಾವೆಲ್ ಮಾಡ್ಬೇಕಾದ್ರೆ ಇದನ್ನ ತಗೊಂಡೋಗ್ಬೋದಲ್ವಾ?
ಮಾಡ್ಕೊಂಡು ಹೋಗ್ಬೋದು, ತೊಗೊಂಡು ಹೋಗ್ಬೋದು.
ಟ್ರಾವೆಲ್ ಮಾಡ್ಬೇಕಾದ್ರೆ ಇದನ್ನ ನೀಟಾಗಿ ತಗೊಂಡೋಗ್ಬೋದು.
ಚಪಾತಿನಾದರೂ ನಾರಾಗ್ಬೋದು, ಇದು ಏನೂ ಆಗಲ್ಲ.
ಹಾ, ಯಾಕಂದ್ರೆ ಕಾರ್ನರ್ಸ್ ಕೂಡ ಗಟ್ಟಿಯಾಗಿಲ್ಲ ಇದು.
ಹೌದು, ಏನೂ ಆಗಲ್ಲ ಇದು.
ಹ್ಮ್
ಹಿಂಗೆ ಲಟ್ಟಿಸ್ತೀವಿ ಹಂಗೆ ಬರುತ್ತೆ ಇದು. ಇನ್ನೂ ತೆಳು ಮಾಡ್ಬೋದು,
ಸೂಪರ್. ಹೌದಾ? ಇಲ್ಲ ಆಂಟಿ, ಇಷ್ಟಿದ್ರೆ ಒಂಥರ ಟಫ್ ಆಗಿರುತ್ತಲ್ಲ, ಚೆನ್ನಾಗಿರುತ್ತೆ.
ಬಾಯಿಗೆ ಹತ್ತತ್ತೆ.
ಹಾ,
ಇನ್ನೂ ತೆಳು ಮಾಡಿದರೆ ಬಾಯಿಗೆ ಏನು ಸಿಗೋದೇ ಇಲ್ಲ.
ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಟ್ರಾವೆಲ್ ತಗೊಂಡವರು ಚೂರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡು ಜೊತೆಲೆ ಹಾಕೊಂಬಿಟ್ರೆ ಒಳಗಡೆ, ಬೇರೆ ಏನು ಎಕ್ಸ್ಟ್ರಾ ಕ್ಯಾರಿ ಮಾಡೋದೇ ಬೇಡ.
ಹೌದು, ಹ್ಞೂ, ಮಾಡ್ಬೋದು ಮಾಡ್ಬೋದು.
ಹ್ಮ್ ಸೂಪರ್ ಆಗಿದೆ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ವಿಡಿಯೋ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಮನೇಲಿ ಟ್ರೈ ಮಾಡಿ. ನನಗೆ ನೀವು ಆಮೇಲೆ ಖಂಡಿತವಾಗ್ಲೂ thanks ಹೇಳ್ತೀರಾ. ನನಗಲ್ಲ, ಸುನಂದ ಆಂಟಿಗೆ ಅಫ್ಕೋರ್ಸು thanks ಹೇಳ್ತೀರಾ. ನಿಜ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ and it's very healthy also. So please try ಮಾಡಿಬಿಟ್ಟು ನಿಮಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ?
ಶುಗರ್ನವರು ಯೋಚನೆ ಇಲ್ಲದೆ ತಿನ್ಬೋದು.
ಹೌದು ಅಲ್ವಾ? ಯಾಕಂದ್ರೆ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಚಿರೋಟಿ ರವೆ ಎಲ್ಲ ಓಕೆನೆ.
ಜೋಳದ ಹಿಟ್ಟು ಹ್ಞೂ ಎಲ್ಲನೂ ಇದಿದೆ, ಯೋಚನೆ ಇಲ್ಲದೆ ತಿನ್ಬೋದು.
ಹ್ಮ್
ಮೈದಾ ಹಾಕೋರು ಹಾಕ್ತಾರೆ, ನಾನು ಹಾಕಲ್ಲ ಮೈದಾನ, ಅದಕ್ಕೆ ಗೋಧಿ ಹಿಟ್ಟು ಹಾಕಿ ಮಾಡಿದಿರೋದು.
ಮೈದಾ ಏನು ಅವಶ್ಯಕತೆ ಇಲ್ಲ ಅನ್ಸುತ್ತೆ ಆಂಟಿ. ಅಂದ್ರೆ ಬಿಳಿ ಬೇಕು ಅನ್ನೋರಾ?
ಅಲ್ಲ, ಆ್ಯಕ್ಚುಯಲ್ ಬಿಳಿ ಹೋಳಿಗೆ ಬೇಕು ಅಂದರೆ ಮೈದಾ ಹಾಕ್ತಾರೆ, ನಾನು ಹಾಕಿಲ್ಲ ಅಷ್ಟೇ, ಗೋಧಿ ಗೋಧಿ ಹಿಟ್ಟು ಹಾಕಿದ್ದೀನಿ.
ಹಾ, ಕಲರ್ ಬೇಕು ಅನ್ನೋರು. ನನ್ನ ಮಾತು ಮಾತಲ್ಲೇ ಅರ್ಧ ಮೇಲ್ ತಿನ್ಬಿಟ್ಟೆ ಆಂಟಿ, ತುಂಬಾ ಚೆನ್ನಾಗಿದೆ.
ಒಳ್ಳೆ ಒಳ್ಳೇದಾಯಿತು.
ಸೊ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವತ್ತು ಒಂದು ಒಳ್ಳೆ ರೆಸಿಪಿ ತೋರಿಸ್ಕೊಟ್ಟಿರೋದಕ್ಕೆ ಸುನಂದ ಆಂಟಿಗೆ thanks ಹೇಳ್ತಾ ಇದ್ದೀನಿ.
ಹ್ಞೂ, thank you.
So ನಿಮಗೂ ಇದನ್ನ ಟ್ರೈ ಮಾಡಬೇಕು ಅಂತ ಹೇಳ ನನಗೆ ತುಂಬಾ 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 ಆಸೆ ಇದೆ, ನೀವೆಲ್ಲರೂ ಟ್ರೈ ಮಾಡಬೇಕು ಅಂತ. ಸೊ ಪ್ಲೀಸ್ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.
ಇದು ಯಾವ ಹೋಟ್ಲಲ್ಲೂ ಸಿಗಲ್ಲ, ಮನೇಲೇ ಮಾಡ್ಕೋಬೇಕು.
ಹೌದಲ್ವಾ? ಎಲ್ಲೂ ಹೋಟೆಲಲ್ಲೂ ಇಲ್ಲ ಆಕ್ಚುಲಿ, ಉತ್ತರ ಕರ್ನಾಟಕದ ಸ್ಟೈಲ್ ಹೋಟೆಲ್ಗಳಲ್ಲೂ ಇಲ್ಲ ಇದು.
ಯಾವ ಹೋಟ್ಲಲ್ಲೂ ಸಿಗಲ್ಲ, ಅಲ್ಲೂ ಇಲ್ಲ, ಅಲ್ಲೂ ಇಲ್ಲ, ಬರೀ ಜೋಳದ ರೊಟ್ಟಿ ಅಷ್ಟೇ.
ಹೌದು,
ಇದು ಮಾತ್ರ ಎಲ್ಲೂ ಸಿಗಲ್ಲ, ಮನೇಲೇ ಮಾಡ್ಕೋಬೇಕು.
ಯಾಕೆ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಸಿಗುತ್ತಾ?
ಏನೋಪ್ಪ ಗೊತ್ತಿಲ್ಲ, ಅಲ್ಲೂ ಸಿಗಲ್ಲ, ಅಲ್ಲೂ ಸಿಗಲ್ಲ.
ಅಲ್ಲೂ ಸಿಗಲ್ವಾ? ಹಂಗಿದ್ರೆ ಸೂಪರ್, ಮನೆಯಲ್ಲೇ ಮಾಡ್ಕೊಳ್ಳಿ, ಓಕೆನಾ? ನಾನು ಮತ್ತೆ ಸಿಗ್ತೀನಿ, ಖಾಲಿ ಮಾಡ್ತೀನಿ ಇದನ್ನ.
ಮನೇಲಿ ಮಾಡ್ಕೊಂಡೇ ತಿನ್ಬೇಕು. ಅದು ಹಾಕ್ಕೊಂಡು ತಿನ್ನು ಒಂಚೂರು.